<laughs> ಇಲ್ಲಿ ಕೇಳಿ, ನನಗಿನ್ನೂ ತುಂಬ ಚೆನ್ನಾಗಿ ನೆನಪಿದೆ. ನಾನು ಸ್ಕೂಲ್ ಮೆಟ್ಲೇರಿದಾಗ ನನಗೆ ನನ್ನ ಶಿಕ್ಷಕರು ಕೇಳಿದ ಪ್ರಶ್ನೆ ಅದೇನೆಂದರೆ, ನೀನೇನಾಗ್ತೀಯ ದೊಡ್ಡವನಾದ್ಮೇಲೆ ಅಂತ. ಆವಾಗ ನನ್ನ ಫ್ರೆಂಡ್ಸು, ನಾನು ಎಲ್ಲರೂ, ಮೇಡಮ್ ನಾನು ಟೀಚರ್ ಆಗ್ತೀನಿ, ನಾನು ಡಾಕ್ಟ್ರ್ ಆಗ್ತೀನಿ, I A S officer ಆಗ್ತೀನಿ, I P S officer ಆಗ್ತೀನಿ ಅಂತ ಜೋರಾಗಿ ಕೂಗಿ ಕೂಗಿ ಹೇಳಿದ್ದು ಇವತ್ತಿಗೂ ನನ್ನ ಕಿವಿಲಿ ಕೇಳಿಸ್ತಾ ಇದೆ. ಆದರೆ ಇವತ್ತು ಆ ದಿನ, ಆ ಕ್ಷಣ ಕಳೆದು ಸುಮಾರು ಇಪ್ಪತ್ತೈದು ವರ್ಷ ಆಗಿದೆ. ಹೀಗೆ ಎಷ್ಟೋ ಜನ ಜೀವನದಲ್ಲಿ ಇವತ್ತು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಎಷ್ಟೋ ಜನ ತಮ್ಮ ತಮ್ಮ ಜೀವನದಲ್ಲಿ ಅವತ್ತು ಪಟ್ಟಿದ್ದ ಕಷ್ಟ, ಅವತ್ತು ಹೇಳಿದ ಆ ಮಾತು ಇವತ್ತಿಗೆ ಸುಳ್ಳಾಗಿದೆ ಅಂತ ಎಷ್ಟೋ ಜನ ಜೀವನದಲ್ಲಿ ಅನಿಸಿದೆ. ಯಾಕಂದರೆ ಅದಕ್ಕೆ ಯಾರೋ ಬೇರೆಯವ್ರ ಕಾರಣ ಅಲ್ಲ, ನಮ್ಗೆ ನಾವೇ ಆಗಿರ್ತೀವಿ. ಸಮಯ ಮೀರೋದ್ಮೇಲೆ ನಾವು ಎಷ್ಟೇ ಯೋಚನೆ ಮಾಡಿದ್ರೂ ಅದು ವ್ಯರ್ಥನೇ ಆಗುತ್ತೆ ಹೊರತು ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ. ನಾನು ಜೀವನದಲ್ಲಿ ತುಂಬ ಕಷ್ಟಪಟ್ಟೆ, ನನ್ನ ಗುರಿ ಮುಟ್ಟೋಕೆ ಅಂತ ಮಾಡಿದ ಪ್ರಯತ್ನ ಇಲ್ಲ, ಓದಿದ ಬುಕ್ಕಿಲ್ಲ, ಆದರೂ ನಾನು ಇಡೋ ಹೆಜ್ಜೆಲೆಲ್ಲ ಬರೀ ಸೋಲ್ತಾನೇ ಇದ್ದೀನಿ ಅಂತ ಎಷ್ಟೋ ಜನಕ್ಕೆ ಹೀಗೆ ಅನಿಸಿರ್ಬೋದು. ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ಗಿವ್ ಅಪ್ ಕೂಡ ಮಾಡಿರೋರು ಸಾವಿರಾರು ಜನ ಇದ್ದಾರೆ. <laughs> ಇದು ಸಹಜ. ಮನುಷ್ಯ ಲೈಫ್ನಲ್ಲಿ ಪದೇ ಪದೇ ಸೋತಾಗ, ತಾನು ಮಾಡಿದ ಪ್ರತಿ ಪ್ರಯತ್ನದಲ್ಲೂ ಬರೀ ಸೋಲೆ ನೋಡಿದಾಗ ಹತಾಶೆ ಆಗೋದು ಸಹಜ. ಹಾಗಂತ ಮುಂದೆ ಇಟ್ಟಿರೋ ಹೆಜ್ಜೆನ ಹಿಂದೆ ತೆಗೆದ್ರೆ ನಿಮಗೆ ನೀವೇ ಮೋಸ ಮಾಡ್ಕೊಂಡಂಗಾಗುತ್ತಲ್ವ? ನಿಮ್ಮ ಕಮಿಟ್ಮೆಂಟ್ಗೆ ನೀವೇ ಶರಣಾಗತಿ ಆದಂಗೆ ಆಗುತ್ತಲ್ವ? ಬಿಡಬೇಡಿ. ಜೀವನದಲ್ಲಿ ಬ್ರೇಕ್ ಡೌನ್ ಆದಾಗ ಯಾವತ್ತು ಸೋತೆ ಅಂತ ಮಾತ್ರ ಒಪ್ಕೋಬೇಡಿ. ಸೊ ಮಾಡಿದ ತಪ್ಪೇನು ಅಂತ ಫಸ್ಟು ಕಂಡ್ಕೊಳ್ಳಿ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಎಲ್ಲಿ ನಾನು ತಪ್ಪು ಮಾಡಿದೆ, ಎಲ್ಲಿ ನಾನು ಎಡವಿದೆ ಅನ್ನೋದು ಮೊದಲು ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಖಂಡಿತ ಉತ್ತರನೂ ಕೂಡ ನಿಮ್ಮಲ್ಲೇ ಇರುತ್ತೆ. ಸಮಯ ಅನ್ನೋದಕ್ಕೆ ಯಾವತ್ತೂ ಮೋಸ ಮಾಡಬೇಡಿ. ಯಾಕಂದರೆ ಆಡಿದ ಮಾತು, ಕಳೆದೋಗಿರೋ ಸಮಯ ಜೀವನದಲ್ಲಿ ಬೇಕು ಅಂದರೂ ಮತ್ತೆ ಯಾವತ್ತೂ ಸಿಗಲ್ಲ. ಸೊ ಮುಂದೆ ಇಟ್ಟಿರೋ ಹೆಜ್ಜೆ ಯಾವಾಗಲೂ ನಿಮ್ಮದೇ ಆಗಿರಬೇಕು. ಹೋಗೋದಪ್ಪ, ನೀನು ಮುಂದೆ ಚೆನ್ನಾಗಿದೆ, ನಿನ್ನ ಲೈಫು ಬಿಂದಾಸಾಗಿದೆ, ಆರಾಮಾಗಿ ಬದುಕು ಅಂತ ನಿಮ್ಗೆ ಯಾರು welcome ಮಾಡ್ತಿರಲ್ಲ ರೆಡ್ ಕಾರ್ಪೆಟ್ ಹಾಕಿ. ನಮ್ಗಿಂತ ಮೇಲಿರೋರನ್ನ ನೋಡಿ ನಾವು ಬೇಜಾರು ಮಾಡ್ಕೊಳ್ಳೋದ್ಕಿಂತ ಹತಾಶೆಯಿಂದ ಜೀವನ ಏನಿದು ಗುರು, ಥೂ ನನ್ನ ಲೈಫೇ ಹಿಂಗಾಗೋಯ್ತು, ನಾವು ಹುಡ್ದಾಗಿಂದ ಬರೀ ಕಷ್ಟ ಕಷ್ಟ ಅಂತ ನೋಡ್ತಾ ಇದ್ದೀನಿ ಅಂತ ಬೇಜಾರಾಗೋದ್ಕಿಂತ ನಿಮ್ಗಿಂತ ಅದೆಷ್ಟೋ ಜನ ಕೆಳಗಿರ್ತಾರೆ.
ಅರೆ ಯಾರ್, ನಿಮಗೆ ಮೂರೊತ್ತು ಊಟ ಮಾಡ್ತಾಯಿದ್ದೀರಾ, ಖುಷಿಯಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀರಾ. ನಿಮ್ಗಿಂತ ಒಂದೊತ್ತು ಒಪ್ಪೊತ್ತು ಊಟಕ್ಕೂ ಕಷ್ಟಪಡ್ತಿದ್ದಾರೆ ಎಷ್ಟೋ ಜನ ಇದ್ದಾರೆ ಪ್ರಪಂಚದಲ್ಲಿ. ಅವ್ರನ್ನ ನೋಡಿ ನೀವು ಖುಷಿ ಪಡಿ. ಮೇಲಿರೋರ್ನ ಯಾಕೆ ನೋಡ್ತೀರಾ? ಕನ್ಸು ಕಂಡಿದ್ದೀರಾ ತಾನೇ? ಗುರಿ ಮುಟ್ಟಬೇಕು ಅನ್ನೋದು ನಿಮ್ಮಲ್ಲಿ ಬದ್ಧತೆ ಇದೆ ತಾನೇ? ಮತ್ತೆ ಯಾಕೆ ವರಿ ಪಡ್ತೀರಾ? ಇವತ್ತು ನೀವು ವರಿ ಮಾಡ್ತಾ, ಯೋಚನೆ ಮಾಡ್ತಾ, ಅದಾಗ್ಲಿಲ್ವಲ್ಲ ಅಂತ ಯಾರಿಗೋ ಬ್ಲೇಮ್ ಮಾಡ್ತಾ, ನಿಮ್ಮ ಅಪ್ಪ ಅಮ್ಮಂಗೆ ಬ್ಲೇಮ್ ಮಾಡ್ತಾ, ನಿನ್ನ ಜೀವನಕ್ಕೆ ನೀನೇ ಥೂ ಏನು ಹಿಂಗಾಯ್ತಲ್ಲ ಗುರು ಅಂತ ವ್ಯಥೆ ಪಡ್ತಾ ಕೂತ್ರೆ ಸಮಯ ನಿಮ್ಮ ಜೊತೆ ಇರಲ್ಲ ಗುರು, ಸಮಯ ಓಡ್ತಾ ಇರುತ್ತೆ. ತಾಳ್ಮೆ ಇರಲಿ, ಜೀವನದಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋದು ಬದ್ಧತೆ ಇರಲಿ. ಸೊ ನಾಲ್ಕು ಜನ ಮೆಚ್ಚಿಸೋಕ್ಕೋಸ್ಕರ ಜೀವನದಲ್ಲಿ ಬದುಕಬೇಡಿ. ಹೊರಗಡೆ ಕಾಲಿಡ್ತಾ ಇದ್ದೀರಾ ಅಂದರೆ ಪ್ರತಿದಿನ ಪ್ರತಿ ಕ್ಷಣ ನಿಮ್ಮ ಅಪ್ಪ ಅಮ್ಮ ಮೈಂಡಲ್ಲಿ ಬರಬೇಕು. ಚಿಕ್ಕ ಏಜಲ್ಲಿ ನಿಮ್ಮ ಟೀಚರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ನೀವು ರೆಡಿಯಾಗಿರಬೇಕು. I A S officer ಆಗ್ತೀನಿ, ಟೀಚರ್ ಆಗ್ತೀನಿ, I P S officer ಆಗ್ತೀನಿ ಅಂತ ಹೇಳಿದ್ರಲ್ಲ, ಅದು ನಿಮಗೆ ನೆನಪಿಗೆ ಬರಬೇಕು. ಏನು ಮಾಡಬೇಕು ಅನ್ನೋದು ಕ್ಲಾರಿಟಿ ಇರಲಿ ನಿಮಗೆ, ಕನ್ಫ್ಯೂಸ್ ಆಗಬೇಡಿ, ಆರಾಮಾಗಿ ಓದಿ. ಹೌದು, ನಿಮ್ಗೆ ಓದಬೇಕಾದ್ರೆ ಕನ್ಫ್ಯೂಷನ್ ಆಗುತ್ತೆ, ಸ್ಟಡಿಗೆ ಫೋಕಸ್ ಬರಲ್ಲ, ಡಿಸ್ಟ್ರಾಕ್ಷನ್ ಸಾವಿರ ಆಗುತ್ತೆ, ಮೊಬೈಲ್ ನೋಡಬೇಕು, ಟಿ ವಿ ನೋಡಬೇಕು, ಹೊರಗಡೆ ಹೋಗಿ ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ಸೋ ಸಹಜ. ಬಟ್ ಅದನ್ನೆಲ್ಲ ಕಂಟ್ರೋಲ್ ಮಾಡೋ ಕೆಪ್ಯಾಸಿಟಿ ಬೆಳೆಸ್ಕೊಳ್ಳಿ. ಇವತ್ತು ಎರಡರಿಂದ ಮೂರು ವರ್ಷನೋ ನಾಲ್ಕು ವರ್ಷನೋ ಐದು ವರ್ಷನೋ ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ಖಂಡಿತ ಬರೆದಿಟ್ಕೊಳ್ಳಿ, ಜೀವನದಲ್ಲಿ ನೀವೇನೇನು ಅನ್ಕೋತಿದ್ರಿ ಅವತ್ತು ಏನೇನು ಅನ್ಕೋತಿದ್ರಿ ಒಂದಲ್ಲ ಒಂದಿನ ಮುಂದೆ ಅಷ್ಟು ಪಡ್ಕೋತೀರಾ. ಡೆಫಿನೆಟ್ಲಿ ಜೀವನದಲ್ಲಿ ನಿಮ್ಮ ದಿನನೂ ಬಂದೇ ಬರುತ್ತೆ. ನಂಬಿಕೆಯಲ್ಲಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಲ್ಲ ಅಂದರೆ ಇನ್ಯಾರ ಮೇಲೆ ನಂಬ್ತೀರಾ ಗುರು? ನಿಮ್ಮನ್ನು ನೀವು ನಂಬಿ, ಖಂಡಿತ ಸಕ್ಸಸ್ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸೋತೆ ಅಂತ ಯಾವತ್ತೂ ಕೂರಬೇಡಿ. ಸೋಲು ಸಹಜ, ಸೋತಾಗಲೇ ತಾನೇ ನೀವು ಗೆಲ್ಲೋದು. ಯಾವಾಗಲೂ ಒಬ್ಬ ಗೆಲ್ತಾನೆ ಇದ್ದರೆ ಅವನ್ನ ನೋಡೋಕ್ಕೆ ಮಜಾ ಹೆಂಗೆ ಬರುತ್ತೆ? ಸೋತು ಗೆದ್ದಾಗಲೇ ಚರಿತ್ರೆ ಸೃಷ್ಟಿ ಮಾಡೋಕ್ಕಾಗೋದು, ಹೌದು ತಾನೇ? ಆ ಭಗವಂತ ನೋಡ್ತಾ ಇರ್ತಾನೆ, ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಕೊಟ್ಟಾಗ ನೀವು ಹೆಂಗೆ ಬಿಹೇವ್ ಮಾಡ್ತೀರಾ, ಕಿತ್ಕೊಂಡಾಗ ನೀವು ಹೆಂಗೆ ಬದುಕ್ತೀರಾ ಅನ್ನೋದು ಪ್ರತಿ ಒಂದು ಪ್ರತಿದಿನ ಪ್ರತಿ ಕ್ಷಣ ಮೇಲಿರೋನು ನೋಡ್ತಾ ಇರ್ತಾನೆ. ನಿಮ್ಮನ್ನು ನೋಡ್ಕೊಂಡು ಆಡ್ಕೊಂಡು ನಗ್ತಿರೋ ಈ ಇವತ್ತಿನ ಆ ಜನಕ್ಕೆ ಮುಂದೊಂದು ದಿನ ಅದೇ ನಿಮ್ಮ ಹೆಸರು ಇಟ್ಕೊಂಡು ಅವ್ರ ಜೀವನ ನಡೆಸೋಂಗಾಗುತ್ತೆ. ಸೊ ಜನಕ್ಕೆ ತಲೆ ಕೆಡ್ಸ್ಕೊಬಿಡಿ, ಯಾರನ್ನೋ ಯಾರನ್ನೋ ಮೆಚ್ಚಿಸೋಕೆ ಬದುಕಬೇಡಿ, ಮೂರನೇ ವ್ಯಕ್ತಿಗೆ ಉತ್ತರ ಕೊಡೋಕ್ಕೋಸ್ಕರ ನೀವು ಬದುಕಬೇಡಿ, ನಿಮಗೋಸ್ಕರ ನೀವು ಬದುಕಿ. ನೀವು ಪಟ್ಟಿರೋ ಕಷ್ಟ ನಿಮಗೋಸ್ಕರ, ನಿಮ್ಮ ಅಪ್ಪ ಅಮ್ಮ ಪಟ್ಟಿರೋ ಕಷ್ಟ ನಿಮ್ಮ ಗುರಿಗೋಸ್ಕರ ನೀವು ಬದುಕಿ, ಒಳ್ಳೇದಾಗೇ ಆಗುತ್ತೆ. ಸಮಯಕ್ಕೆ ರೆಸ್ಪೆಕ್ಟ್ ಕೊಡಿ, ಏನು ನಿಮ್ಮದಾಗಿರಲಿ, ಬಿ ಕಾನ್ಫಿಡೆಂಟ್.